ಸಂಕೇಶ್ವರ ಪೊಲೀಸ್ ನಿರೀಕ್ಷಕ ಅವಜಿಯವರ ದಲಿತ ವಿರೋಧಿ ನೀತಿ ಖಂಡಿಸಿ ಪ್ರತಿಭಟನೆ. ಸಂಕೇಶ್ವರ್ ಪೊಲೀಸ್ ನಿರೀಕ್ಷಕ ಶಿವಶಂಕರ ಅವಜಿಯವರು ದಲಿತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿದ್ದು, ದಲಿತರ ಮೇಲೆ ದಬ್ಬಾಳಿಕೆಯನ್ನು ಮಾಡುತ್ತಿದ್ದಾರೆ. ದಲಿತರು ಠಾಣೆಗೆ ಹೋದರೆ ಅವರಿಗೆ ಸರಿಯಾಗಿ ಸ್ಪಂದಿಸದೆ ಅವಮಾನಕರವಾಗಿ ವರ್ತಿಸುತ್ತಿದ್ದಾರೆ. ದಲಿತರು ನೀಡುವ ದೂರುಗಳನ್ನು ದಾಖಲಿಸದೆ ವಿನಾಕಾರಣ ಕಾಲಹರಣ ಮಾಡುತ್ತಿದ್ದಾರೆ. ದಲಿತ ನಾಯಕರು ಈ ಅನ್ಯಾಯವನ್ನು ಪ್ರಶ್ನಿಸಲು ಹೋದರೆ ತಮ್ಮ ಅಧಿಕಾರ ದರ್ಪವನ್ನು ತೋರಿಸಿ ಅವರ ವಿರುದ್ಧ ಸುಳ್ಳು ಪ್ರಕರಣಗಳನ್ನು ದಾಖಲಿಸಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಅವರ ಈ ನೀತಿ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಜಾಗೃತಿ ವೇದಿಕೆ ಜಿಲ್ಲಾ ಅಧ್ಯಕ್ಷ ದಿಲೀಪ ಹೊಸಮನಿ ಮತ್ತು ಗೌರವಾಧ್ಯಕ್ಷ ಮಲ್ಲಿಕಾರ್ಜುನ ರಾಶಿಂಗೆ, ಕೆಂಪಣ್ಣ ಶಿರಹಟ್ಟಿ ಮೊದಲಾದ ದಲಿತ ಮುಖಂಡರು ಹರಿಹಾಯ್ದರು. ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಗಳವಾರ ಏಪ್ರಿಲ್ ಒಂದರಂದು ದಲಿತಪರ ಸಂಘಟನೆಗಳು ಮತ್ತು ಇನ್ನುಳಿದ ಸಂಘಟನೆಗಳು ಭಾಗವಹಿಸಿ ಸಂಕೇಶ್ವರ ಪುರಸಭೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನದಿಂದ ಹಳೆ ಪಿಬಿ ರಸ್ತೆ ಮಾರ್ಗವಾಗಿ ಸಂಕೇಶ್ವರ ಪೊಲೀಸ್ ಠಾಣೆಯವರೆಗೆ ಶಾಂತರೀತಿಯಿಂದ ಪ್ರತಿಭಟನೆಯನ್ನು ನಡೆಸಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಲಾಗುವುದೆಂದು ತಿಳಿಸಿದರು. ಈ ಅಧಿಕಾರಿಯ ವಿರುದ್ಧ ಪೊಲೀಸ್ ಮಹಾನಿರ್ದೇಶಕರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಗೋಕಾಕ ಪೊಲೀಸ್ ಉಪವರಿಷ್ಠಾಧಿಕಾರಿಗಳು ಮತ್ತು ಹುಕ್ಕೇರಿ ತಾಲೂಕಾ ದಂಡಾಧಿಕಾರಿಗಳು ಎಲ್ಲರೂ ಪ್ರತಿಭಟನೆಗೆ ಅನುಮತಿಯನ್ನು ಹಾಗೂ ಭದ್ರತೆಯನ್ನು ಒದಗಿಸಬೇಕೆಂದು ಸಂಬಂಧಿತ ಅಧಿಕಾರಿಗಳಿಗೆ ವಿನಂತಿಸಿಕೊಂಡಿದ್ದಾರೆ. Camera person Pandurang Patil, Shivbasava live, Sankeshwar.
B R Ambedkar ಜನಜಾಗೃತಿ ವೇದಿಕೆ ಹಾಗೂ ಹುಕ್ಕೇರಿ ತಾಲೂಕಿನ ವಿವಿಧ ದಲಿತ ಪರ ಸಂಘಟನೆಗಳ ನೇತೃತ್ವದಿಂದ ಸಂಕೇಶ್ವರ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದು, ಪತ್ರಿಕಾಗೋಷ್ಠಿಗೆ ಅಂಬೇಡ್ಕರ್ ಜನಜಾಗೃತಿ ವೇದಿಕೆ ಎಲ್ಲ ಪದಾಧಿಕಾರಿಗಳನ್ನು ಹಾಗೂ ಸಂಕೇಶ್ವರ ಈ ಪಟ್ಟಣದ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ನನ್ನ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ
ಅದಾದ ನಂತರ ಗುದ್ದಲಿ ಪೂಜೆಯನ್ನು ಪಿಐ ಭಂಡಾರಿಯವರ ಹಸ್ತದಿಂದ ನೆರವೇರಿಸಿದರು.
ಹಾಗೂ ಅಂಬೇಡ್ಕರ್ ಜನಜಾತಿ ಎಲ್ಲ ಪದಾಧಿಕಾರಿಗಳು ಹಾಗೂ ವಿವಿಧ ದಲಿತ ಪರ ಸಂಘಗಳ ಎಲ್ಲ ಹಿಂದುಳಿದ ಘಟಕದ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಸ್ವಾಗತ ಕೋರ್ತಾ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಇವತ್ತು ಸಂಕೇಶ್ವರ ಪಟ್ಟಣದಲ್ಲಿ ತಮ್ಮೆಲ್ಲರನ್ನು ಕರೆಸಿ ಒಂದು ಸಭೆ ಮಾಡುವ ಉದ್ದೇಶ ಏನೆಂದರೆ, ಕಳೆದ ಒಂದು ವರ್ಷ ಅಂದ್ರೆ ಒಂದು ಎರಡು ವರ್ಷಗಳಿಂದ ನಾವು ಈ ಸಂಕೇಶ್ವರ ಸಿ ಪಿ I ಆದಂಥ
ನಂತರ ವೇದಿಕೆ ಕಾರ್ಯಕ್ರಮ ನೆರವೇರಿತು. ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ಶುಭಾರಂಭಗೊಂಡಿತು. ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಉತ್ತಮ ಆಡಳಿತ ನೀಡುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿದ್ದಾರೆ. ಶಿಕ್ಷಣ ಅಭಿವೃದ್ಧಿಗೆ ಸಾಕಷ್ಟು ಅನುದಾನ ನೀಡುತ್ತಿದ್ದಾರೆ ಮತ್ತು ಇಲ್ಲಿಯವರೆಗೆ ಲೋಕೋಪಯೋಗಿ ಇಲಾಖೆ ಕೇವಲ ರಸ್ತೆ, ಚರಂಡಿ, ಸೇತುವೆ ಇಂತಹ ಕೆಲಸಗಳಿಗೆ ಅನುದಾನ ನೀಡುತ್ತಾ ಬರುತ್ತಿತ್ತು.
ಆದರೆ ಸತೀಶ್ ಜಾರಕಿಹೊಳಿಯವರು ಲೋಕೋಪಯೋಗಿ ಇಲಾಖೆ ಸಚಿವರಾದಾಗಿನಿಂದ ಶಿಕ್ಷಣ ಇಲಾಖೆಗೆ ಕೊಠಡಿಗಳನ್ನು ಮಂಜೂರು ಮಾಡುವುದು, ಶಾಲಾ ಕಾಲೇಜುಗಳ ಅಭಿವೃದ್ಧಿ ಮಾಡುವುದು ವಿಶೇಷವಾಗಿದೆ ಎಂದು ಪ್ರಕಾಶ್ ಹುಕ್ಕೇರಿಯವರು ಸತೀಶ್ ಜಾರಕಿಹೊಳಿಯವರ ಕಾರ್ಯವೈಖರಿಯನ್ನು ಹೊಗಳಿದರು.
ಔಜಿಕರ ಏನದಾರೋ ಕಳೆದ ಎರಡು ವರ್ಷಗಳಿಂದ ಒಂದು ದಲಿತ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಬಂದಿದ್ದಾರೆ. ಯಾಕಂದ್ರೆ ಯಾರೇ ದಲಿತ ನಾಯಕರು ಅಂತ ಪೊಲೀಸ್ ಸ್ಟೇಷನ್ಗೆ ಹೋದರೆ ಅವ್ರಿಗೆ ಯಾವುದೇ ರೀತಿ ಗೌರವವನ್ನು ಕೊಡ್ತಾ ಇಲ್ಲ.
ಅದೇ ರೀತಿ ಈ ಸಂದರ್ಭದಲ್ಲಿ ಕ್ಷೇತ್ರದ ಹಲವಾರು ಕಾಮಗಾರಿಗಳ ಮಂಜೂರಾತಿ ಆದೇಶ ಪ್ರತಿಗಳನ್ನು ಫಲಾನುಭವಿಗಳಿಗೆ ವಿತರಿಸಿದರು.
ಅವರೇ ಯಾವುದೇ ಒಂದು ತಂಟೆ ತಕರಾರು ಜಗಳನ್ನು ಹೋದರೂ ಸಹ ಸಮರ್ಪಕವಾಗಿ ಪಂಚರನ್ನು ಕೂಡಿಸಿ ಪರಿಶೀಲನೆ ಮಾಡಿ ಆ ನ್ಯಾಯವನ್ನು ಬಗೆ ಬಗೆಹರಿಸುವಂಥ ಕೆಲಸವನ್ನು ಅವರು ಮಾಡ್ತಾರೆ.
ಈ ಸಂದರ್ಭದಲ್ಲಿ ಪದವಿ ಪೂರ್ವ ಶಿಕ್ಷಣ ಉಪ ನಿರ್ದೇಶಕರಾದ ಪಿ ವಿ ಭಂಡಾರಿ ಸ್ವಾಗತಿಸಿದರು.
ಮತ್ತು ಯಾವುದೇ ರೀತಿಯಾದ ಲೀಡರ್ಗಳಿಗೆ ಗೌರವವನ್ನು ಕೊಡ್ತಾರೆ.
ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಶಿಕ್ಷಣ ಉಪನಿರ್ದೇಶಕರಾದ ಎಂಎನ್ ಸೀತಾರಾಮು, ಲೋಕೋಪಯೋಗಿ ಇಲಾಖೆ ಕಾರ್ಯನಿರ್ವಾಹಕ ಅಭಿಯಂತರ ಶ್ರೀಶೈಲ ದೇಸಾಯಿ ಹಾಗೂ ಇನ್ನಿತರರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ನಾವು ಈಗಾಗಲೇ ಈ ಭಾಗದ ಸೊಲ್ಲಾಪುರ ಗ್ರಾಮದಲ್ಲಿ ದಲಿತರ ಮೇಲೆ ಅನ್ಯಾಯ ಆಗಿತ್ತು, ದೌರ್ಜನ್ಯ ಆಗಿತ್ತು.
ಉಪನ್ಯಾಸಕರಾದ ಎನ್ ವಿ ಸಿರ್ಗಾವಕರ್ರವರು ನಿರೂಪಿಸಿದರು.
ಆ ಸಂದರ್ಭದಲ್ಲಿ ನಾವು ಇಡೀ ತಾಲೂಕಿನ ಎಲ್ಲ ದಲಿತ ಮುಖಂಡರು ಬಂದರೂ ಸಹ ಆ ಕುಲಕರ್ಣಿ ಇರುವಂಥ ವ್ಯಕ್ತಿನ ಬಂಧನ ಮಾಡ್ರಿ, ನಮ್ಮ ಸಮಾಜದ ಮೇಲೆ ಅನ್ಯಾಯ ಆಗಿದೆ, ಸಮಾಜ ಮೇಲೆ ದೌರ್ಜನ್ಯ ಅದಕ್ಕೆ ಆಗಿತ್ತಂತ ಕೇಳಿಕೊಂಡಾಗ ಎಂಟು ದಿನ ಆದ್ರೂ ಬೇರೆ ಅವರು ಆ ಆರೋಪಗಳನ್ನ ಹಿಡಿ ಹಿಡಿಲಿಲ್ಲ.
ಉಪನ್ಯಾಸಕರಾದ ಪ್ರಕಾಶ್ ಮನಗೂಳಿ ವಂದಿಸಿದರು. Camera person Chetan Sanadi, Shivbasava live, Chikkodi.
ಆಮೇಲೆ ನಾವು ಮತ್ತೆ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ತೇವೆ ಅಂದಾಗ ಮುಂಬೈಗೆ ಹೋಗಿ ಅವರು ಕರೆಸಿ ಪೊಲೀಸ್ ಮತ್ತೆ ಅವ್ರಿಗೆ ಚಾರ್ಜ್ ಬಿಡಿಸಿ ಕಳಿಸುವಂಥ ವ್ಯವಸ್ಥೆ ಮಾಡಿದ್ರು. ಅದೇ ಕೌಂಟ್ರ್ ಅದ ಅವರು ಬೇರೆ ಅವ್ರು ಕೇಸ್ ಕೊಡಕಂದ್ರೆ ಯಾವ್ದು ಎಂಟು ದಿನ ಮಾಡಿದ್ರೆ ಏನು ವಿಚಾರ ಮಾಡೋದು, ಅದಕ್ಕಲ್ಲೇ ನಮ್ಮ ಮೇಲೆ ಕೌಂಟ್ರ್ ಕೇಸ್ ತಗುವಂಥ ಪ್ರಯತ್ನನ ಅವ್ರು ಮಾಡ್ತಾ ಇದ್ದಾರೆ. ಅದೇ ಅದೇ ರೀತಿ ಮೊನ್ನೆ ಹೊಸ ಒಂದು ಎರಡು ದಿನದಿಂದ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ಮುಖಂಡರು ಸಹ ಯಾವುದೇ ಒಂದು ಪ್ರಕರಣ ಸಲುವಾಗಿ ಸಂಕೇಶ್ವರ ಸಿ ಪಿ I ಭೇಟಿಯಾಗಿ ಬಂದಾಗ ಅವ್ರಿಗೂ ಸಹ ಸಂಚಾಂತಕ ನಿಲ್ಲಿಸಿದ್ರು ಸಹ ಸಿ ಬಿ I ಬರಲಿಲ್ಲ ಬರ್ಕಂತೇಳಿ ಈ ರೀತಿ ಒಂದು ದಲಿತ ವಿರೋಧಿ ನೀತಿ ಅನುಸರಿಸ ಬಂದಿದೆ. ಅದರ ಜೊತೆಗೇನೆ ಈ ಸಂಕೇಶ್ವರದ ಅಲ್ಲಿರುವಂಥ ನಮ್ಮ ಅಂಬೇಡ್ಕರ್ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಂತ ದಿಲೀಪನ ಹೊಸಮನಿ ಅವರು ಸಹ ಸುಮಾರು ವರ್ಷಗಳಿಂದ ನಮ್ಮ ಸಂಘಟನೆಯಲ್ಲಿ ಇದ್ದು ಈ ಸಂಕೇಶ್ವರ ಪಟ್ಟಣದಲ್ಲಿರುವಂಥ ಎಲ್ಲ ದಲಿತರಿಗೆ ಆಯ್ತು, ಬೇರೆ ಸಮಾಜ ಅನ್ಯಾಯ ಆದ್ರೂ ಸಹ ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಯಾವುದೇ ಒಂದು ಪಂಚಿಗೆ ಬಂದಾಗ ಹಿರಿತನ ಮಾಡಿ ಅವರಿಗೆ ಅನ್ಯಾಯ ಆದವರಿಗೆ ನ್ಯಾಯ ಕೊಡಿಸುವಂಥ ವ್ಯವಸ್ಥೆ ಮಾಡ್ಕೊಂಡು ಬಂದವರು. ಈಗ ಏನಾಗಿದೆ ಅಂಥವ್ರು ನಾವು ಈ ಸಿ ಬಿ I target ಮಾಡಿ ದುರುದ್ದೇಶಪೂರ್ವವಾಗಿ ಉದ್ದೇಶಪೂರ್ವಕವಾಗಿ ಅವ್ರ ಮೇಲೆ ಸಹ ಒಂದು ಪ್ರಕರಣವನ್ನು ದಾಖಲುವಂಥ ದಾಖಲಿಸುವಂಥ ಈ ಕೆಟ್ಟ ಸ್ಥಿತಿಯನ್ನು ಈ ಸಂಕೇಶ್ವರ ಸಿ ಪಿ I ಮಾಡ್ತಿದ್ದಾರೆ. ಅವರ ವಿರುದ್ಧ ಒಂದು ಹೋರಾಟ ಮಾಡಕ ಹೋರಾಟ ಮಾ ಅವ್ರ ವಿರುದ್ಧ ಒಂದು ನಾವು ನಾಳೆ ಸೋಮವಾರ ಅಂಬೇಡ್ಕರ್ ಗಾರ್ಡನ್ದಿಂದ ಸಂಕೇಶ್ವರ ಪೊಲೀಸ್ ಸ್ಟೇಷನ್ವರೆಗೆ ಸುಮಾರು ಐನೂರರಿಂದ ಆರುನೂರು ಜ ನಮ್ಮ ಎಲ್ಲ ಕಾರ್ಯಕರ್ತರು ನಾಯಕರು ಸೇರಿ ಸಂಕೇಶ್ವರ ಪೊಲೀಸ್ ಸ್ಟೇಷನ್ನ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ನಾವು ಈ ಬರುವ ಸೋಮವಾರ ಮೂವತ್ತೊಂದು ನಾಲ್ಕು
ಒಂದು ಒಂದು
ಮೂವತ್ತೊಂದು ಒಂದು ಹಾಂ ಹಾಂ ಒಂದು ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಈಗಾಗಲೇ ನಾವು ಇದನ್ನು ಈ ಈ ಸಲುವಾಗಿ ಡಿವೈಎಸ್ಪಿ ಗೋಕಾಕ್ ಹಾಗೂ ತಹಶೀಲ್ದಾರ್ ಹುಕ್ಕೇರಿ ಅವರಿಗೂ ಸಹ ನಾವು ಮನವಿಯನ್ನು ಮಾಡಿಕೊಂಡಿರ್ತೀವಿ.
ಒಂದು ನಾಲ್ಕು
ಆ ಕಾರಣ ಆ ಆ ದೃಷ್ಟಿಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ತಾವು ಸಹ ಅದನ್ನು ಬಂದು ತಮಗೆ ಸಹಕಾರ ಮಾಡಬೇಕಂತ ಕೇಳಿ ನಾನು ನನ್ನ ಮಾತು.
ಕೇವಲ ಅವ್ರ ಅಭಿವೃದ್ಧಿ ನೋಡ್ಕೊಳ್ಳೋದ್ರ ಜನರಿಗೆ ತೊಂದರೆ ಆಗುವಂಥ ಕೆಲಸ ನಿರಂತರವಾಗಿ ಮಾಡ್ತಾ ಇದಾರೆ ಅವ್ರು. ಮತ್ತು ಪ್ರತಿ ಸಲ ನಾವು ಏನು ಪ್ರೆಸ್ ಮೀಟ್ ಕರಿತಿರ್ತಾರೋ ಅಥವಾ ಏನು ಪ್ರೆಸ್ ಕಮಿಟಿ ಮೀಟಿಂಗ್ ಕರಿತಿರ್ತಾರೋ, ಅವಾಗ ನಾವು ಪ್ರತಿ ಬಾರಿ ಅವ್ರಿಗೆ ಹೇಳ್ತಿರ್ತೀವಿ, ಜನರನ್ನ ಮುಖಂಡರನ್ನ ಎಲ್ಲೇ ಮುಖಂಡರು ಬಂದ್ರು ಕರೆದು ಮಾತಾಡ್ಸ್ರಿ, ಎಲ್ಲ ಸರಿಯಾದಂಥ ಅವ್ರಿಗೆ ಒಂದು ಮಾತಾಡ್ಸೋದು ಅಷ್ಟೇ ಸೌಜನ್ಯ ಕೊಡ್ರಿ, ಬೇರೆ ಏನು ಕೇಳಂಗಿಲ್ಲ ನಿಮ್ಮನ್ನವ್ರ ಅಂತ ಹಲವಾರು ಬಾರಿ ನಾವು ಹೇಳಿದ್ರು ಅವ್ರು ಕೇಳಂಗಿಲ್ಲ. ಮೊನ್ನೆ ತಾನೇ ನಮ್ಮ ದಲಿತ ಮುಖಂಡರು ಬೆಳಗಾವಿ ಜಿಲ್ಲಾದವ್ರು ಬಂದಿದ್ರು, ಮುಂಜಾನೆಯಿಂದ ಚಂತಾಕ ಕುಣ್ಸ್ಕೊಂಡ್ ಕೂತ್ರ ಅವ್ರು. ಚಂತಾಕ ಕುಣ್ಸ್ಕೊಂಡ್ ಕೂತ್ರ ಬೇರೆ ಸಂಜೆಗೆ ಬಂದ್ರು ಬಂದ್ರ ಯಾರ್ದು ಏನಾಗಿದಪ್ಪ ಅದು ಕೇಳೋದ್ರಲ್ಲ, ಅವ್ರನ್ನ ಅಷ್ಟೇ ಒಳಗೆ ಕರೆದ್ರ ಕರೆ ಮುಖಂಡ್ರನ್ನ ಯಾರನ್ನೂ ಒಳಗೆ ಕರಲಿಲ್ಲ. ಅವ್ರನ್ನ ಕರಲಿಲ್ಲ, ಅವ್ರು ಎಲ್ಲರೂ ಲಾಸ್ಟ್ಗೆ ಹಂಗೆ ಒಳಗೆ ಕರೆದು ಪೊಲೀಸ್ ಮುಂದೆ ಕೂತ್ರು. ಅವ್ ಹೊಳ್ಳಿ ಅವ್ರಿಗೆ ಅವ್ರ ಹಂಗೆ ಕೇಳಕತ್ತಾನ, ನೀವು ಪತ್ರಿಕಾ ಮಾಧ್ಯಮ ಮಿತ್ರದ ಆದ ದೂಸ್ತಿದ್ರಿ. ಅವಾಗ ಬಂದಂಥ ದಲಿತ ಮುಖಂಡರು ನನ್ನ ಕಡೆ ತಪ್ಪಾಗೈತೆ ಅಂತ ಕೇಳ್ಕೊಂಡ್ರು ಅವ್ರು. ಸಿ ಪಿ ಐ ಸಾಹೇಬ್ರು, ಅವಜಿ ಸಾಹೇಬ್ರೆ ದಲಿತ ಮುಖಂಡರು ನನ್ನ ಕಡೆ ತಪ್ಪಾಗೈತೆ ಅಂತ ಹೇಳಿದ್ರು. ಅಂದ್ರೆ ಒಬ್ಬ ಅಧಿಕಾರಿಯಾಗಿ ಈ ರೀತಿಯಾಗಿ ದಲಿತ ಮುಖಂಡರನ್ನ ಒಂದು ಏನಪ್ಪಾ ಕಣ್ಗಣಿಸದಾರ ಅಂದ್ರೆ ಇವ್ರೇನ್ ಮಾಡಾರ್ದಾರ ಬಿಡತ್ತಾರ. ಮತ್ತೆ ಬೇರೆ ಯಾರೇ ಸಮುದಾಯದವ್ರು ಬಂದ್ರೆ ಒಳಗ್ ಕುಣಿಸಿ ಕುರ್ಚಿ ಕೊಡೋದು. ಇದೇ ಈಗ ನಮ್ಮ ಸಹೋದರರು ಹೇಳಿದಂಗ ಸೊಲ್ಲಾಪುರ ಪ್ರಕರಣದಲ್ಲಿ ಹತ್ತು ಹದಿನೈದು ಹುಡುಗರ ಹೆಸರು ಕೊಟ್ಟಿದ್ವಿ. ಅವು ಹುಡುಕ್ಯಾಡಕ್ಕೆ ಇವ್ರಿಗೆ ಎಂಟು ಹತ್ತು ದಿವಸ ಆಯ್ತು. ಅವ್ರು ಮಾಸ್ಕ್ ಹಾಕಿದಾರು ಅವ್ರು ಹಾಕಿದಾರು ಅಂತ ಹೇಳಿ ನಾವೇ ಹೇಳಿದವ್ರು ಟವರ್ ಡಂಪ್ ಹಾಕ್ರಿ, ಲೊಕೇಶನ್ ಹಾಕಿ ತೆಗೀರಿ ಸರ್, ಅವ್ರು ಹೇಳಿ ಯಾರಾದ್ರೂ ಗುರ್ತಾಗ್ತೈತೆ. ಅವ್ರನ್ನ ತೊಗೊಂಡು ಬಂದ ನಂತರ ಅವ್ರ ಗಾಡಿ ಅವ್ರನ್ನ ಎಲ್ಲ ತಂದ್ರು. ಏಳು ವರ್ಷ ಒಳಗೆ ಕೇಸ್ ಬಿಡ್ಬೋದಂದ್ರು, ಅವ್ರನ್ನ ಬಿಡ್ಬೋದು ಗಾಡಿ ಬಿಡಬಾರ್ದಾಗಿತ್ತು, ಅವ್ರನ್ನ ಗಾಡಿ ಭೀ ಬಿಟ್ರು. ಹಿಂದಿಂದ ಮತ್ತೆ ಅವ್ರ ಸಿಬ್ಬಂದಿ ಅವ್ರನ್ನ ಕಳಿಸಿ ಪುನಾಕೋ ಬೆಂಗಳೂರು ಬೊಂಬೈಕೋ ಅವ್ರನ್ನ ಹೋಗಿ ಆಮೇಲೆ ತೊಗೊಂಡ್ ಬಂದು ಅವ್ರನ್ನ ಒಳಗೆ ಕುಣಿಸಿ ಕುರ್ಚಿ ಕುಣಿಸಿ ಮನೆಯಿಂದ ಚಹಾ ತರಿಸಿ ಕುಡಿಸ್ತಾರ ಅವ್ರಿಗೆ. ಸಂಕೇಶ್ವರ ಪೊಲೀಸ್ ಸ್ಟೇಷನ್ದಾಗಿದ್ದಂಥ ದಲಿತರ ಮೇಲೆ ಅನ್ಯಾಯ ಮಾಡಿದವರು ರಾಜ ಕೊಡುವಂಥದ್ದು ಒಂದು ಪದ್ಧತಿ ಶುರು ಮಾಡಿದಂಥ ಅವಜಿ ಅವರು. ನಾವೆಲ್ಲ ದಲಿತ ಮುಖಂಡರು ಅದು ಕೇಳಿದಾಗ ಆ ಹುಡುಗರು ನಮ್ಮ ಮುಂದೆ ಪರೇಡ್ ಮಾಡಿಸ್ರು, ಅಲ್ಲಿವರೆಗೆ ಪರೇಡ್ ಮಾಡಿಸ್ಲಿಲ್ಲ. ಅಂದ್ರೆ ಇವರು ನೌಕರಿ ಮಾಡಾರ್ದಾರು ಅಥವಾ ಬರೀ ನೌಕರಿ ಮಾಡುವ ಉದ್ದೇಶ ಇಟ್ಕೊಂಡ ಜನರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡೋದು ಬಿಟ್ಟ ಅವ್ರು ಬೇರೆ ರೀತಿಯಾದಂಥ ಕೆಲಸಗಳನ್ನ ಮಾಡೋದ್ರ. ಅದ್ರ ಸಲುವಾಗಿ ಎಲ್ಲ ಇನ್ನೂ ಹಲವಾರು ವಿಷಯಗಳು ಅವು. ಆ ಪ್ರತಿಭಟನೆ ಸಮಯ ದಿವಸ ನಾವು ಹೇಳ್ತೀವಿ. ಆ ದಿವಸ ಎಲ್ರಿ ನಾವೇನು ನಾಳೆ ಒಂದ್ ತಾರೀಕು ಪ್ರತಿಭಟನೆ ಮಾಡ್ತಾ ಇದ್ದೀವಲ್ಲ, ಆ ಪ್ರತಿಭಟನೆ ಮಾಡೋ ದಿವಸ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉದ್ಯಾನವನದಿಂದ ನಾವು ಇದ್ರ ಬರ್ತಾ ಇಲ್ಲ. ಏನಾಗಿತ್ತಪ್ಪ ಅಂದ್ರೆ ಅವ್ರಿಗೆ ನಾವೊಂದು ನನ್ನ ಹಿಂದೆ ಬಲಾಢ್ಯವಾದ ರಾಜಕಾರಣಿ ವ್ಯಕ್ತಿಗಳು ಇದಾರೆ ಅಂತೇಳಿ ಹೇಳಿ ಅಂಜಿಕೆ ಆಗ್ತಿರ್ತಾರೆ ಎಲ್ಲ ಮಂದಿಗೆ ಬಂದವ್ರಿಗೆ. ನಾನು ಯಾರು ಏನು ಮಾಡೋಕ್ಕಾಗೋದಿಲ್ಲ ಹಿಂಗೆ ಮಾತಾಡ್ತಿರ್ತಾರೆ ಸಾಹೇಬರು. ಇಲ್ಲ ಅವ್ರು ರಾಜಕಾರಣಿಗಳು ಕಡೆಯಿಂದ ಬಂದರು ಅಥವಾ ನೌಕರಿ ಮಾಡಕ್ಕೆ ಬಂದರು, ಅದಕ್ಕೆ ನಾವು.